ಬೆಂಗಳೂರಿನಂತಹ ಮಹಾನಗರಗಳ ಟ್ರಾಫಿಕ್ ಜಾಮ್ ಮಧ್ಯೆ ಓಡಾಡುವುದೇ ಬಹುದೊಡ್ಡ ಸಾಹಸ. ಅದರಲ್ಲೂ ಆಟೋ ಕ್ಯಾಬ್ಗಳ ಮೊರೆ ಹೋದ್ರೆ ಅವ್ರು ಹೇಳೋ ರೇಟ್ ಕೇಳಿದ್ರೆ ಬಸ್ಸಲ್ಲೇ ಹೋಗೋದು ಉತ್ತಮ ಅಂತ ಅನ್ಸುತ್ತೆ. ಇಂತಹ ದುಬಾರಿ ದುನಿಯಾದಲ್ಲಿ ಇಲ್ಲೊಬ್ಬ ಆಟೋ ಚಾಲಕರು ಇವತ್ತು ಎಲ್ಲರ ಗಮನ ಸೆಳೆದಿದ್ದಾರೆ. ಪ್ರಯಾಣಿಕರೊಬ್ಬರು ಪ್ಯಾಲೇಸ್ ಗ್ರೌಂಡ್ನಿಂದ ತನ್ನ ಮನೆಗೆ ಆಟೋದಲ್ಲಿ ಪ್ರಯಾಣಿಸಿದ್ದಾರೆ. ಈ ವೇಳೆ ಆಟೋ ಚಾಲಕ ಹನ್ನೊಂದು ಕಿಲೋಮೀಟರ್ಗೆ ಕೇವಲ ನೂರ ಅರವತ್ತಾರು ದರ ನಿಗದಿ ಮಾಡಿದ್ದಾರೆ. ಮೀಟರ್ನಲ್ಲಿ ತೋರಿಸಿದ ದರವನ್ನ ಬಿಟ್ಟು ಹೆಚ್ಚಿದ ದರ ನಿಗದಿ ಮಾಡದೇ ಇರುವುದರಿಂದ ಪ್ರಯಾಣಿಕರು ಫುಲ್ ಖುಷ್ ಆಗಿದ್ದಾರೆ. ಬೆಂಗಳೂರಲ್ಲಿ ಸದ್ಯ ಓಲಾ, ಊಬರ್, ನಮ್ಮ ಯಾತ್ರಿ ಸೇರಿದಂತೆ ಯಾವುದೇ ಆಪ್ಗಳಲ್ಲಿ ಆಟೋ ಬುಕ್ ಮಾಡಿದ್ರೂ ಕನಿಷ್ಠ ನೂರ ಎಂಬತ್ತರಿಂದ ಇನ್ನೂರು ರೂಪಾಯಿಗೆ ಹೆಚ್ಚು ಕೊಡಬೇಕು. ಅಂಥದ್ರಲ್ಲಿ ಪ್ರಾಮಾಣಿಕವಾಗಿ ನೂರ ಅರವತ್ತಾರು ರೂಪಾಯಿ ತೆಗೆದುಕೊಂಡ ಈ ಆಟೋ ಡ್ರೈವರ್ ಪ್ರಯಾಣಿಕರ ಮನಗೆದ್ದಿದ್ದಾರೆ. ಅಲ್ಲದೆ ಈ ಬಗ್ಗೆ ತಮ್ಮ ಎಕ್ಸ್ ಖಾತೆಯಲ್ಲಿ ಫೋಟೋವನ್ನ ಶೇರ್ ಮಾಡಿ ತಮಗಾದ ಅನುಭವವನ್ನ ಹಂಚಿಕೊಂಡು ಸಂಭ್ರಮಿಸಿದ್ದಾರೆ. ಇದರ ಜೊತೆಗೆ ಇನ್ನೂ ನಮ್ಮ ಮಧ್ಯೆ ಒಳ್ಳೆಯವರು ಇದ್ದಾರೆ ಅಂತ ಬರೆದುಕೊಂಡಿದ್ದಾರೆ. ಪ್ರಯಾಣಿಕನ ಈ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ.